ಒಂದು ಊರಿನ ರಸ್ತೆಯಲ್ಲಿ ಒಬ್ಬ ಶ್ರೀಮಂತ ನಡ್ಕೊಂಡು ಹೋಗ್ತಾ ಇರ್ತಾನೆ. ಅವ್ನು ಹೋಗ್ತಾ ಇರ್ಬೇಕಾದ್ರೆ ಅಕ್ಕಪಕ್ಕದ ಅಂಗಡಿಯವರೆಲ್ಲ ಸಿದ್ದಪ್ಪ ನಮಸ್ಕಾರ, ಸಿದ್ದಪ್ಪ ನಮಸ್ಕಾರ ಅಂತಿರ್ತಾರೆ. ಅವನು ತನಗೆ ನಾನೇ ನಿಧಾನಗತಿಯ ಧ್ವನಿಯಲ್ಲಿ ಹೇಳ್ಕೊಳ್ತಾ ಇರ್ತಾನೆ, ನಿಮ್ಮ ಸಂದೇಶನ ತಲುಪಿಸ್ಬಿಡ್ತೀನಿ, ನಿಮ್ಮ ಸಂದೇಶನ ತಲುಪಿಸ್ಬಿಡ್ತೀನಿ ಅಂತ. ಅದನ್ನ ಒಬ್ಬ ಕೇಳಿಸ್ಕೊಂಡ್ಬಿಡ್ತಾನೆ. ಏನ್ ಸಿದ್ದಪ್ಪ, ಏನ್ ಹೇಳ್ಕೊಳ್ತಾ ಇದೀಯಾ ಅಂತ ಕೇಳ್ತಾನೆ. ಇಲ್ಲ, ಕೆಲವು ವರ್ಷಗಳ ಕೆಳಗಡೆ ನಾನು ಬಡವನಾಗಿದ್ದಾಗ ಇದೇ ರಸ್ತೆಯಲ್ಲಿ ಹೋಗ್ತಿದ್ದೆ. ಅವಾಗ ಏ ಸಿದ್ಧ ಬಾರೋ ಇಲ್ಲಿ, ಏ ಸಿದ್ಧ ಬಾರೋ ಇಲ್ಲಿ ಅಂತಿದ್ರು. ಈಗ ನನಗೆ ಹಣ ಬಂದ ಮೇಲೆ, ನಾನು ಶ್ರೀಮಂತ ಆದ್ಮೇಲೆ ಸಿದ್ದಪ್ಪ ಅಂತ ಕರೀತಾರೆ. ಸಿದ್ಧ ನಾನೇ, ಅಪ್ಪ ಅದು ನನ್ನ ಹೆಸರಲ್ಲ, ಅದು ನನ್ನ ಹಣಕ್ಕೆ, ಕೀರ್ತಿಗೆ, ಯಶಸ್ಸಿಗೆ ಅವ್ರಿಟ್ಟಿರೋ ಹೆಸರು. ಅದಕ್ಕೆ ಮನೆಗೆ ಹೋಗಿ ತಿಜೋರಿ ಓಪನ್ ಮಾಡಿ ಅಪ್ಪ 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 ಅಂದ್ರು ಅಂತ ಸಂದೇಶ ತಿಳಿಸ್ಬಿಡ್ತೀನಿ, ಯಾಕಂದ್ರೆ ಅದು ನಂದಲ್ಲ ಅದರದು ಅಂತ. ಜೀವನದಲ್ಲಿ ನಾವು ಎಷ್ಟೋ ಅಚೀವ್ ಮಾಡ್ತಾ ಹೋಗ್ತೀವಿ, ಯಶಸ್ಸು ಬರುತ್ತೆ, ನಮಗ್ ನಾವೇ ಆ ಯಶಸ್ಸನ್ನ ಅಟ್ಯಾಚ್ ಮಾಡ್ಕೊಂಡ್ಬಿಡ್ತೀವಿ. ಅದು ನಮಗೆ ಮೆಟ್ಲಾಗ್ಬೇಕೆ ಹೊರತು ಇನ್ನೂ ಮೇಲೆ ಹೋಗೋದಕ್ಕೆ ತಾರಸಿ ಆಗ್ಬಿಡುತ್ತೆ. ತಲೆ ತಾಗುತ್ತೆ ಅಂತ ನಾವು ಅಲ್ಲೇ ನಿಂತ್ಕೊಂಡ್ಬಿಡ್ತೀವಿ, ಮೇಲೆ ಹೋಗೋ ಪ್ರಯತ್ನನೇ ಮಾಡೋದಿಲ್ಲ. ನಮಗೊಂದು ಚಿಟ್ಟೆ ಮೇಲೆ ಆಸೆ ಹುಟ್ಟಿದೆ, ಅದು ಕೈ ಮೇಲೆ ಕೂತಿದೆ ಅಂದಾಗ ಮುಷ್ಟಿ ಬಿಗಿ ಹಿಡಿದ್ರೆ ಚಿಟ್ಟೆ ಸತ್ತೋಗುತ್ತೆ. ಆ ಭಯದಲ್ಲಿ ಕೈಯಲ್ಲಿ ಇಟ್ಕೊಂಡೇ ಓಡೋಕ್ ಶುರು ಮಾಡಿದ್ರೆ ಚಿಟ್ಟೆ ಹಾರೋಗುತ್ತೆ. ಅದಕ್ಕೆ ನಿಧಾನಕ್ಕೆ ಹೋಗಕ್ ಶುರು ಮಾಡ್ತೀವಿ. ಜಾಸ್ತಿ ಚಿಟ್ಟೆ ಕೂತಷ್ಟು ನಮ್ಮ ವೇಗ ಮತ್ತಷ್ಟು ನಿಧಾನಕ್ಕೆ ಆಗ್ತಾ ಹೋಗುತ್ತೆ, ನಮ್ಮ ಹೆಜ್ಜೆ ಮತ್ತಷ್ಟು ಭಾರ ಆಗ್ತಾ ಹೋಗುತ್ತೆ. ತಪ್ಪಲ್ವಾ? ಚಿಟ್ಟೆ ಮೇಲಿನ ಆಸೆ ಬಿಟ್ಟು ಓಡೋಕ್ ಶುರು ಮಾಡಿದಾಗ ಚಿಟ್ಟೆಗೆ ನಮ್ಮ ಮೇಲೆ ಆಸೆ ಇರುತ್ತಲ್ಲ, ಅದು ನಮ್ಮ ಹಿಂದೆ ಹಾರೋಕ್ ಶುರು ಮಾಡುತ್ತೆ. ಮತ್ತಷ್ಟು ಚಿಟ್ಟೆಗಳು ನಮ್ಮನ್ನ ಸಂಧಿಸೋಕ್ ಶುರು ಮಾಡುತ್ತೆ. ಅದು ಮುಖ್ಯ. ಸಿದ್ದಪ್ಪ ಅಂತ ನಿಮ್ಮನ್ನು ಕರಿಬೇಕಾದ್ರೆ ಅಪ್ಪ ನೀವಲ್ಲ, ನೀವು ಬರೀ ಸಿದ್ಧ ಅನ್ನೋದನ್ನ ಅರ್ಥ ಮಾಡ್ಕೊಳ್ಳಿ. ಅದನ್ನ ಸಪರೇಟ್ ಆಗಿ ಬಿಡಿ, ನೀವು ಮುಂದಕ್ಕೆ ಹೋಗಿ ಯೋಚನೆ ಮಾಡಿ.